ಮಂಗಳೂರಿನ ಪಾಡಿಯಲ್ಲಿ ಸ್ನೋಮ್ಯಾನ್ ಐಸ್ ಕ್ರೀಂ ಪಾರ್ಲರ್ ಶುಭಾರಂಭ ಐಸ್ ಕ್ರೀಮ್ ಒಂದು ಸಿಹಿ ಸುದ್ದಿ ಮಂಗಳೂರಿನ ಕರಂಗಲ್ಪಾಡಿಯ ಹೋಟೆಲ್ ಎಜಿ ಗ್ರಾಂಡ್ ಇದರ ಮುಂಭಾಗದಲ್ಲಿರುವ ಲೋಟಸ್ ಪ್ಯಾರಾಡೈಸ್ ಎಲೈಟ್ನ ಕೆಳ ಅಂತಸ್ತಿನಲ್ಲಿ ಅಸ್ತ್ರಾ ಗ್ರೂಪ್ನ ಲಂಚು ಲಾಲ್ ಮಾಲೀಕತ್ವದ ಸ್ನೋಮ್ಯಾನ್ ಐಸ್ ಕ್ರೀಂ ಪಾರ್ಲರ್ ಸೋಮವಾರ ಸಂಜೆ ಶುಭಾರಂಭಗೊಂಡಿದೆ ಕಾರ್ಯಕ್ರಮದಲ್ಲಿ ರಂಗಭೂಮಿ ಸಿನಿಮಾ ರಂಗದ ನಟ ನಿರ್ದೇಶಕರಾದ ಡಾಕ್ಟರ್ ದೇವದಾಸ್ ಕಾಪಿಕಾಟ್ ಬಿಗ್ ಬಾಸ್ ವಿನ್ನರ್ ನಟ ನಿರ್ದೇಶಕ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ತುಳು ಚಿತ್ರ ನಿರ್ಮಾಪಕ ನಿರ್ದೇಶಕ ಉದ್ಯಮಿಗಳಾದ ಪ್ರಕಾಶ್ ಪಾಂಡೇಶ್ವರ್ ಬಿಗ್ ಬಾಸ್ ಖ್ಯಾತಿಯ ಅಸ್ತಿಕ್ ಅವಿನಾಶ್ ಶೆಟ್ಟಿ ಹೆಸರಾಂತ ನಿರೂಪಕ ಅಜಯ್ ಅನುರಾಗ್ ಮೂಕಾಂಬಿಕಾ ಚೆಂಡೆ ಬಳಗದ ಸ್ಥಾಪಕರಾದ ಪ್ರಸಾದ್ ಕೊಂಚಾಡಿ ಅತಿಥಿಗಳಾಗಿ ಭಾಗವಹಿಸಿ ಶುಭ ಹಾರೈಸಿದ್ರು

కాదు మస్తున్నారు కలవే అక్కడ ఉంది శక్తికరుడు ప్రద్యాడు ఇంచిన బ్రాంచెస్ అల్ప అల్ప ఆమందపడా ప్రతి బ్రాంచెస్ ఆది జీవిలో జనల్లే పలేదు ఒక సుమాజనకి ఏమి రాజ కాస్త అవి ఎంకలా గుర్తు ఎంకలా ఉంది చిదంబర్ రహస్య కుషిదాతం పడి ఉన్నాడు అన్న గ్రోత్ ಕೇವಲ ಒಂದು ಯೂತ್ ನಕಲಿಗೆ ಅಂಕಲ್ ಅಂಚಿನ ಯುವಕರಿಗೆ ಮಸ್ತ ಸ್ಫೂರ್ತಿ ಇದೆ ಯಾಕಂದ್ರೆ ಅವರು ಮಾತಾ ಕ್ಷೇತ್ರ ಅಲ್ಲ ಕೈ ಬಾಡೋದು ಬೇರೆ ಒಂದು ಬಿಸ್ನೆಸ್ ಡ ಅದು ಅದನ್ನ ಸಿನಿಮಾ ರಂಗ ಸಿನಿಮಾ ಮಂತ್ ಹೀರೋ ಅದು ಸೈಕಲ್ ಆಲ್ ದ ವೆರಿ ಬೆಸ್ಟ್ ಅಂಡ್ ಓ ಕ್ಷೇತ್ರ ಬತ್ತಾ ಇಟ್ಟು ಬೇರೆ ಯುವಕರಿಗೆ

ಲಂಚು ಲಾಲ್ ಬಾಯ್ ಇತ್ತಡದ್ ಇಲ್ಲ ಸಿಪಿಎಲ್ ಗೊಬ್ಬನಾಗಲೂತ್ನ ಟೀಮ್ ಅನೌನ್ಸ್ ದಾಯಿ ಲೈತೆ ದೇವರೇ ಗೊತ್ತಿ ಅದನ್ನ ಪ್ಲೇಯರ್ ಅತ್ತೆ ಬಟ್ ಅಪಗಡದೇಮಟ್ಟ ಪ್ರತಿ ವರ್ಷ ಕ್ಯಾಪ್ಟನ್ ಅದು ಬೋರ್ಡ್ ಇರ್ತದೆ ಬಿಗ್ ಬಾಸ್ ಅದು ಬನ್ನಾಗಲಾ ಏನು ಅಪಗ ಅರ್ಜೆಂಟ್ ಇತ್ತು ಅಪಗಲಂ ಬೊಬ್ಬು ಟೀಮ್

ಈ ಐಸ್ ಕ್ರೀಂ ಶುದ್ಧ ಹಾಲಿನಿಂದ ತಯಾರಾಗ್ತಾ ಇದ್ದು ಸಂಪೂರ್ಣ ಯಂತ್ರಚಾಲಿತ ಉಪಕರಣಗಳಿಂದ ಈ ಐಸ್ ಕ್ರೀಂ ಅನ್ನ ಸಿದ್ಧಪಡಿಸಲಾಗುತ್ತಿದೆ ಮತ್ತೊಂದು ಮುಖ್ಯ ವಿಷಯವೇನೆಂದ್ರೆ ಈ ಐಸ್ ನಲ್ಲಿ ಸಣ್ಣ ಮಕ್ಕಳಿಗೆ ಬೇಕಾಗುವ ಪ್ರೋಟೀನ್ ಅಂಶಗಳು ಕೂಡ ಒಳಗೊಂಡಿದೆ ಎಂದು ಸಂಸ್ಥೆಯ ಮಾಲೀಕರಾದ ಲಂಚುಲಾಲ್ ತಿಳಿಸಿದರು ஷோரூம்னா ஐஸ்கிரீம் பார்லர் ஒப்புனா நம்ம பன்சோஸ்டர் ஏஜே கிராண்ட் ஹோட்டல் அது ஆப்போசிட்னோமேன் ஜஸ்ட் இன் ஆம்பியன்ஸ் டூ ஐஸ் கிரீம் பண்றது ஒன்ஸ் வியாதி ஜஸ்ட் டச்ண்ட் ಹಂಡ್ರೆಡ್ ಪರ್ಸೆಂಟ್ ಅಂಜಿ ಫ್ಯಾನ್ ಅದು ಬೇಕು ಹಂಚಿನಂಚು ಪ್ರಾಡಕ್ಟ್ ನಮಗೆ ಇಂಟ್ರಡ್ಯೂಸ್ ಮಾಡೋದಿಲ್ಲ ಇದು ಮಾತ್ರ ನಮಗೂ ಸಪೋರ್ಟ್ ಯು ಯು ಯತೀಶ್ ಪೂಜಾರಿ ಕಾರ್ಯಕ್ರಮವನ್ನ ನಿರೂಪಿಸಿದೆ